ಪಾಪಿಲಿ ತಾಯಿ ತನ್ನ ಮನೆತನದ ಬಡತನ ಮಕ್ಕಳಿಗೆಂದ ಗೊತ್ತಾಗಬಾರ್ದು, ತಂದಿಲ್ಲ ಅಂತ ತೆಗೆದ ನೋವ ಮಕ್ಕಳಿಗೆಂದ ಆಗಬಾರ್ದು ತಂದು ತಾನು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಏನೆಲ್ಲ ಮಾಡಿ ಮಕ್ಕಳನ್ನ ಬೆಳೆಸಿ ದೊಡ್ಡವನು ಮಾಡಿದ್ರು. ಮಕ್ಕಳನ್ನ ಹುಲಿ ಹುಲಿ ಆದಂಗೆ ಅದು ಪೈಲ್ವಾನ್ರು ಪೈಲ್ವಾನ್ರು ಆದಂಗೆ ಆದರು. ಒಂದು ದಿವಸದಿಂದ ತಾಯಿ ಮನ್ಯಾಗ ಸಂಜೆಕ್ಕೆಂದ ಕೂಲಿ ಕೆಲಸಕ್ಕೆಂದ ಹೋಗಿ ಮನೆಗೆ ಬಂದಿದ್ಲು. ಬಂದ ಬಳಕಂದ ಎರಡೂ ಮಕ್ಕಳಂದ ತಾಯಿ ಪಾದ ಹತ್ರ ಕುಂತು ಅವ ಅಂದರು, ಏನಪ್ಪ ಅಂದ್ಲು, ಸಾಕವ ನೀ ಹೆಟ್ಟತ್ತರ ದುಡಿತಿದ್ನಿ, ನಮ್ಮ ತಿಳುವಳಿಕೆ ಬಂದಾಗಿನಿಂದ ನೋಡಕತ್ತೀವಿ, ಅಪ್ಪ ಸತ್ತ ಬಳಕ ನೀನೇ ದುಡಿಲಕತ್ತೀನಿ, ನೀ ದುಡ್ದಂದ ನಮಗೆ ಇಟ್ಟೆಲ್ಲ ಜ್ವಾಕಿ ಮಾಡಿದಲ್ಲ, ನೋಡಿಲಿ ನಮ್ಮ ಶರೀರ ಅಂದ ಹೆಂಗೆ ಬೆಳೆದದ, ನಾವು ಹುಲಿ ಹುಲಿ ಆದಂಗೆ ಆಗಿಬಿಟ್ಟಿವಿ, ಇನ್ನು ಸಾಕಿನ ನೀ ಆರಾಮ್ ಕುಂದ್ರವ, ನಾವು ದುಡ್ದು ನಿನ್ನ ಜ್ವಾಕಿ ಮಾಡ್ತೀವಿ ಅಂದು ಎರಡು ಮಕ್ಕಳು ನಾವು ದುಡಿತೀವಿ. ತಾಯಿ ಅಂತಾಳ, ಮಗ ನೀವು ದುಡಿರಿ, ನಿಮ್ಮಪ್ಪ ನಮಗೇನು ಆಸ್ತಿ ಇಟ್ಟಿಲ್ಲ, ಏನು ರೊಕ್ಕ ಇಟ್ಟೋಗಿಲ್ಲ, ಏನೂ ಇಲ್ಲ ಇಲ್ಲ, ಇನ್ನು ನೀವು ಮದುವೆ ಮಾಡ್ಕೋಬೇಕು, ಇನ್ನು ನಿಮ್ಮದೆಲ್ಲ ಖರ್ಚು ಭಾಳದ ಮಗ, ಅದಕ್ಕೆ ನೀವು ದುಡಿರಿ, ನಾನು ದುಡಿತೀನಿ, ನಾ ದುಡ್ದಿದ್ದಿಟ್ಟು ಮನೆ ಖರ್ಚಿಗೆ ಹಾಕದ, ನೀವು ದುಡ್ದಿದ್ದು ನಾಲ್ಕು ದುಡ್ಡು ಅಂದ ಇಡ್ರಪ್ಪ, ಏನು ಇಲ್ಲ ನಿಮಗೆ. ಮಕ್ಕಳಂದು ಇಲ್ಲವ, ನಮ್ಗೆ ಹೆಂಗೆ ದುಡಿಬೇಕು ಹೆಂಗೆ ಗಳಿಸ್ಬೇಕು ನಮಗೆಲ್ಲ ಗೊತ್ತದ, ಎಲ್ಲ ಕೊಟ್ಟಿದ್ದೆಲ್ಲ ವಿದ್ಯೆ ಏನ್ರಿ ಇಟ್ಟು ತಿನಿಸಿ ಅಂದ್ರೆ ಬೆಳೆಸಿದಿಲ್ಲ, ಮತ್ತು ನಾವು ಏನ ಈಗ ದುಡಿತೀವಿ, ನಿನಗೆ ಜ್ವಾಕಿ ಮಾಡ್ತೀವಿ, ನೀನು ನೀವು ಒಟ್ಟಿನ ಎಲ್ಲಿ ಕೂಲಿ ಕೆಲಸಕ್ಕೆ ಹೋಗಬೇಡ, ಯಾರ ಮನೆಗೆ ಕುಡ್ದ ಮುಸುರಿ ತಿಕ್ಕಾಕಂದ ಹೋಗಬೇಡ ಅಂತ ಮಕ್ಕಳು. ಯಾವಾಗ ಅಂದ ತಾಯಿ ಅಂತಾಳ, ಈ ತಾಯಿ ತಂದೆ ತಾಯಿ ಏನು ಬೇಕ್ರಿ, ಇಟ್ಟೇ ಬೇಕಲ್ಲ ಮಕ್ಕಳು ದುಡಿಲಕ್ಕ ಚಾಲು ಮಾಡಿದ್ರ. ಮಕ್ಕಳು ದುಡಿಲಕ್ಕ ದುಡಿಯೋದನ್ನು ನೋಡಿ, ನಾಲ್ಕು ದುಡ್ಡನ್ನು ಗಳಿಸೋದನ್ನು ನೋಡಿ ಈ ಜಗತ್ತಿನೊಳಗೆ ಅಂದ್ರೆ ಯಾರು ಖುಷಿ ಪಡ್ತಾರ ತಿಳ್ಕೊಂಡ್ರ ಜನ್ಮ ನೀಡ್ತಕ್ಕ ತಂದೆ ತಾಯಿನೇ ಖುಷಿ ಪಡ್ತಾರೆ ಹೊರತಾಗಿ ನಿಮ್ಮ ಮಗ್ಗಲು ಮನೆ ನಾವು ಸಂಕಟ ಪಡ್ತಾನೆ. ಮಗ್ಲು ಮನೆ ತೋರ್ಸೋದಿಲ್ಲ ನಮ್ಮ ರೊಕ್ಕ ರೂಪಾಯಿ, ಮಗ್ಲು ಮನೆಯವ್ರಿಗೆ ನಾವು ರೊಕ್ಕ ರೂಪಾಯಿ ತೋರ್ಸೋದಿಲ್ಲ. ನಾವೇನು ದುಡಿತೀವಿ, ನಾವು ಏನು ಗಳಿಸ್ಕೊಂಡು ತರ್ತೀವಿ, ತಂದೆಯಿಂದ ತಂದೆ ತಾಯಿಯಿಂದ ಉಡ್ಯಾಗಂದ ಹಾಕಿಬಿಟ್ರೆ ಸಾಕು, ಅದಕ್ಕಿಂತ ದೊಡ್ಡ ಕೈಲಾಸ ಮತ್ತೊಂದು ಯಾವುದೂ ಕೂಡ ಇಲ್ಲ ತಂದೆ ತಾಯಿ. ಭಾಳ ಖುಷಿ ಪಡ್ತಾವ ತಂದೆ ತಾಯಿ. ಯಾವಾಗಂದ ತಾಯಿ ಅಂತಾಳ, ಆಯ್ತು ಮಗ ಕಡೆಗೆ ಒಂದು ಕೆಲಸ ಮಾಡ್ತೀನಪ್ಪ ಅಂದ್ಲು. ಕೇಳ್ರೆ, ಇದು ಜೀವನದಾಗ ಅಂದ ಬರ್ತಕ್ಕಂಥ ಘಟನೆ ನಿಮ್ಗೆ ಹೇಳ್ತೀನಿ, ಮಾತಾಡೋದ್ರಿಂದ ಏನೂ ತಿಳಿಯಲ್ಲ ನಿಮ್ಗೆ. ತಾಯಿ ಅಂತಾಳ, ಆಯ್ತು ನಾ ಕೂಲಿ ಕೆಲಸಕ್ಕೆ ಅಂದ ಹೋಗಂಗಿಲ್ಲ, ಮ ನೀವು ಮಧ್ಯಾಹ್ನದಾಗ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ಬುತ್ತಿಯರಿ ತೊಗೊಂಡು ಬರ್ತೀನಪ್ಪ, ನೀವು ಮುಂಜಾನೆ ಕಟ್ಕೊಂಡು ಹೋದ್ರಿ ಅಂತಂದ್ರೆ ಮಧ್ಯಾಹ್ನ ತನಕ ಆರಿ ಹೋಗ್ತದ ಅಡುಗೆ, ಅದಕ್ಕೆ ಮಧ್ಯಾಹ್ನದಾಗ ಒಂದು ಅಡುಗೆ ಮಾಡ್ಕೊಂಡು ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ತರ್ತೀನಿ ಅಂದ್ಲು. ಆಯ್ತವ ಹಾಗೆ ಮಾಡು, ನೀ ಬುತ್ತಿ ತೊಗೊಂಡು ಬಾ, ನಾವಿಬ್ಬರು ದುಡಿತೀವಿ, ಆನಂದದೊಳಗಿಂದ ದುಡಿತೀವಿ ಅಂತ ತಿಳ್ಕೊಂಡು ಎರಡೂ ಮಕ್ಕಳಿಂದ ದುಡಿಲಿಕ್ಕತ್ತು. ತಾಯಿ ಮಧ್ಯಾಹ್ನದಾಗ ಅವ್ರು ಎಲ್ಲಾಕ ಕೂಲಿ ಕೆಲಸಕ್ಕೆ ಹೋಗಲಕ್ಕ ಮುಂಜಾನೆ ಹೇಳಿ ಹೋಗಿರ್ತೀಯಪ್ಪ, ಇಂಥವ್ನು ಹೊಲಕ್ಕೆ ಹೋಗ್ತೀವಿ ಎತ್ಕೊಂಡು ಹೇಳ್ತಿದ್ದು. ಪಾಪ ಅಲ್ಲಿ ಬುತ್ತಿ ಅಂದ ಬಿಸಿ ಅಡುಗೆ ಮಾಡ್ಕೊಂಡು ತಂದು ಮಕ್ಕಳಿಗೆ ಎದುರು ಕುಂತು ಉಣಿಸಿ ಮತ್ತೆ ತಿರುಗಿ ಒಂದು ಮನೆಗೆ ಬರಕ್ಕೆ. ಇದು ಪ್ರತಿನಿತ್ಯನೂ ಕೂಡ ನಡೀತು. ಎರಡು ಮಕ್ಕಳು ದುಡಿಲಕತ್ತು, ಹಗಲತ್ತ ಇನ್ನೊಬ್ರು ಹೊಲದಾಗಿಂದ ದುಡಿಲಕತ್ತು, ರಾತ್ರಿಗಿಂದ ಅಪ್ಪಿ ತಪ್ಪಿ ಹಮಾಲಿ ಎತ್ಕೊಂಡಿರ್ತಾವಲ್ಲ, ಲಾರಿ ಒಳಗಿನ ಚೀಲ ಗೀಲ ಇಳಿಸೋದು ಮಾಡೋದು, ರಾತ್ರಿ ಸಮಯ ಅಂದ ಅದಕ್ಕೂ ಕೂಡ ಹೋಗ್ಲಕತ್ತು. ಹಿಂಗೆಲ್ಲ ಹೋಗಿ ದುಡಿದು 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 ಅವತ್ತಿನ ದಿನಮಾನದಾಗ ಹೊಲದಲ್ಲಿ ರೇಟ್ ಕಮ್ಮಿ ಇತ್ತು. ಇವೆರಡೂ ಮಕ್ಕಳು ದುಡಿದು ಒಂದು ಐದಾರು ವರ್ಷದಾಗ ಆರು ಎಕರೆ ಹೊಲ ತೊಂಡ್ರು. ಕಲ್ಪನೆ ಇರಲಿ ನಿಮ್ಗೆ, ಆರು ಎಕರೆ ಹೊಲ ತೊಗೊಂಡು ಎರಡು ಹುಡುಗರು.
ಒಂದು ಏಳೆಂಟು ವರ್ಷನಾಗೇನೆ ದುಡಿದು ಯಾವಾಗಂದ ತಾಯಿ ಅಂತಿಲ್ಲ, ಮಗ ನಿಮ್ಮ ವಯಸ್ಸಿಗೆ ಬಂದಿರಪ್ಪ ಮದುವೆ ಮಾಡ್ಕೊರಿ, ಯವ್ವ ಒಂದು ನಾಲ್ಕು ದುಡ್ಡು ಮಾಡೇನೆ ನಾವು ಮದುವೆ ಮಾಡ್ಕೋತೀವಿ, ಸುಮ್ಮ ಇರುವತ್ತೆ ಕೊಡೋದು ಅನಕ ನಮ್ಮ ಮದುವೆ ಅಲ್ಲಿ ಹತ್ತಿ ಕೊಡೋದು ಮದುವೆ ಮಾಡ್ಕೊಳ್ಳಾರ್ದ್ರೆ ಏನ್ರಿ. ದುಡಿದು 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 ಒಂದು ಆರು ಎಕರೆ ಹೊಲ ತೊಗೊಂಡು ಎರಡು ಮಕ್ಕಳು. ಎಷ್ಟು ಖುಷಿ ಆಗ್ಬೇಕು ತಾಯಿ, ಯಾಕಂದ್ರೆ ಅವರಪ್ಪ ಹೊಲ ಇಟ್ಟಿಲ್ಲ, ಏನೂ ಇಟ್ಟಿಲ್ಲ, ಬಡತನ ಜೀವನ, ಅವನು ಕೂಲಿ ಮಾಡಿನೇ ಸತ್ತಿದ್ದ. ತಾಯಿಗಿದ್ದ ದೊಡ್ಡ ಖುಷಿ. ಮತ್ತು ಈ ಆರು ಎಕರೆ ಹೊಲ ತೊಗೊಂಡು ಬೇರೆದವ್ರ ಹೊಲಕ್ಕನ್ನು ಕುಡಿದ ಕೆಲಸಕ್ಕೆ ಹೋಗ್ಲಕತ್ತ ಹುಡುಗರು. ಒಂದು ದಿವಸದಿಂದ ಏನ್ರಿ, ಒಂದು ದಿವಸ ಅಣ್ಣ ಏನಂದ ತಮ್ಮಗಂತಾನ, ತಮ್ಮ ಮತ್ತು ಹೆಂಗೂ ನಮ್ಮದು ಆರು ಎಕರೆ ಹೊಲ ಅದ, ನಾವು ಇನ್ನೊಬ್ರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಯಾಕೆ ಹೋಗೋದು, ನಾವು ಇಬ್ಬರು ಕೂಡಿ ಇದೇ ಹೊಲದಾಗ ದುಡ್ದೇವತ್ತಂದ್ರೆ ಭೂಮಿ ತಾಯಿ ಮನಸ್ಸು ಮಾಡಿದ್ರೆ ಎಲ್ಲರ ಒಂದು ಮೂಲೆಗಂದು ಬೇಕಾದಷ್ಟು ನಮಗೆ ಕೊಡ್ತಾಳಲ್ಲ, ಸಾಕಿನ ನಮ್ಮ ಹೊಲದಾಗ ನಾವು ದುಡಿಯೋನತ್ತೆ ಕೊಡೋದು. ಈ ಎರಡು ಮಕ್ಕಳು ತಯಾರಾದವು, ಎರಡು ಮಕ್ಕಳು ಎತ್ತುಗಳು ತೊಗೊಂಡ್ರು, ಎಲ್ಲ ಖರೀದಿ ಮಾಡಿದ್ರು, ತೊಗೊಂಡು ತಮ್ಮ ಹೊಲದಾಗ ನಾವು ದುಡಿಲಿಕ್ಕತ್ರು. ಬ್ಯಾಸಿಗೆ ದಿನ ಈಗ ನೋಡ್ರಿ, ಬಿಳಿಜೋಳ ರಾಶಿ ಆಯ್ತಂದ್ರೆ ನಸ್ಕಿಗೆಂದ ನೇಗಿಲಿ, ಅವಾಗೆಲ್ಲ ಈ ಟ್ರಾಕ್ಟರ್ ನೇಗಿಲಿ ಇದ್ದಿದ್ದಿಲ್ಲ. ತಮ್ಮ ನೇಗಿಲಿ ಹೊಡಿಲಿಕ್ಕತ್ತಾನ, ಅಣ್ಣ ಜೋಳದ ರಾಶಿ ಆಗಿತ್ತು, ಕಣಿಕೆ ಬಣಮಿ ಅಂದ ಒಟ್ಟಿದ್ರು, ಆ ಬಣಮಿಗೆಂದ ಮುಳ್ಳು ಕಂಟಿ ಹಚ್ಚಕತ್ತಿದ್ದ, ದನಗಳು ತಿನ್ನಬಾರ್ದತ್ತಂದು. ತಮ್ಮ ನೇಗಿಲಿ ಹೊಡ್ಯಾಕತ್ತೇನ, ಅಣ್ಣ ಆ ಕಣಿಕೆ ಬಣಮಿಗೆ ಮುಳ್ಳು ಹಚ್ಚಕತ್ತೇನ. ಯಾವಾಗಿಂದ ತಮ್ಮ ನೇಗಿಲಿ ಹೊಡಿತಾ ಹೊಡಿತಾ ಇರುವಂಥ ಪ್ರಸಂಗದ ಒಳಗ ಅದು ನೇಗಿಲಿ ಹೋಗಿ ಒಂದು ಕಡೆಗೆ ಸಿಗೇ ಬಿತ್ತು, ಎತ್ತುಗಳು ಜೊಗ್ಗೆ ಜೋಗ್ತಾವ, ನೇಗಿಲಿ ಮುಂದಕ್ಕೆ ಹೋಗಲಿಲ್ಲ. ಅವಾಗಿಂದ ಕಲ್ಲಿಗೆ ಇದ್ದಿರ್ಬೇಕಂತ ಕೊಂಡೊಂದು ಒಂದು ಈಟು ಮಣ್ಣು ತೆಗೆದ, ಏನೋ ಮಿಂಚಕತ್ತು, ಇನ್ನೊಂದು ಸ್ವಲ್ಪ ಅಂದ ಮಣ್ಣು ತೆಗೆದ, ಬಂಗಾರ ತುಂಬಿರ್ತಕ್ಕಂಥ ಹಂಡೆನೇ ಒಳಗಿತ್ತು. ನೋಡ್ರಿ, ಭಗವಾನ್ ದೇನೇಕು ಸುರು ಕರೆತು ಚಪ್ಪಡ ಪಾಡ್ ಕರ್ದಿತ್ತ, ಭಗವಾನ ಲೇನೇಕು ಸುರು ಕರೆದು ಚಮಡ ಉಡಾಕೆ ಲೇಕೆ ಜಾತ. ಪರಮಾತ್ಮ ಕೊಡ್ಬೇಕತ್ಕೊಂಡು ಮನಸ್ಸು ಮಾಡದ್ನಂತಂದ್ರ ನೀವು ಒಲ್ಲಿ ಒಲ್ಲೆ ಅಂದ್ರೆ ಕೂಡ ನಿನ್ನ ಮನ್ಯಾಗ ಮಾಳಿ ಮ್ಯಾಗ ನಿಂತ್ಕೊಂಡು ಬೆಳಕಿಂಡಿಗೆ ಐದು ಉದುರಿಸ್ತಾನತ್ತ. ಉದುರಿಸ್ತಾನಿಲ್ರಿ. ನಮ್ಮಲ್ಲಿ ಒಬ್ಬ ಕುಂಬಾರ ಮನುಷ್ಯ ಇದ್ದ, ಕುಂಬಾರ ಅವ ಅವ ಮಣ್ಣು ತರಕ್ಕೆ ಹೋಗಿದ್ದ, ಒಳ್ಳೆ ಸಾತ್ವಿಕ ಮನುಷ್ಯ ಅವ, ಕುಂಬಾರ ಮನುಷ್ಯ. ಮಣ್ಣು ತರಕ್ಕೆ ಹೋಗ್ಯಾನ, ಹಿಂಗ ಕಡಿಗೆ ಮಾಡಕ್ಕೆ ಮಣ್ಣು ತರಕ್ಕೆ ಹೋಗ್ಯಾನಲ್ಲ, ಮಣ್ಣು ಹಂಗೆ ಅಡ್ಡು ಹೊತ್ನ್ಯಾಗ ಬಂಗಾರ ತುಂಬಿದ ಅಂಡೆ ಹತ್ತಿದ ಅವನಿಗೆ. ಹತ್ತದ ಕೂಡಲೇ ನಾವು ನೋಡ್ದ, ಎಲ್ಲ ಬಂಗಾರ ಇತ್ತು. ಇವ ಅಂದ, ಇಟ್ಟು ಬಂಗಾರ ತೊಗೊಂಡು ಹೋಗಿ ನಾ ಏನು ಮಾಡಲಿ ಅಂದ. ಸಾಕನ ದಿನ ಅಂದ ಮಕ್ಕಳಿಲ್ಲ ಮರಿಯಿಲ್ಲ, ಸಾಕು ನಾ ದಿನ ಅಂದ ದುಡಿತೀನಿ ಏನ್ರಿ, ದಿನ ಅಂದ ಎಂಟದ ಗಡಿಗೆ ಮಾಡ್ತೀನಿ, ಅದಿಟ್ಟು ಮಾರದು ಅಂತಂದ್ರೆ ಸಾಕು, ನನ್ನ ಇಬ್ಬರು ಗಂಡ ಹೆಂಡತಿ ಆರಾಮ್ ಇರ್ತೀವಿ ತಿಳ್ಕೊಂಡು ಅದು ಏನು ಮಾಡ್ತು, ಹಂಡೆ ಇದ್ರೂ ಅಲ್ಲೇ ಅದಕ್ಕೆ ಅದ್ರ ಮ್ಯಾಲೆ ಮಣ್ಣು ಮುಚ್ಚಿ ತಾನು ಬ್ಯಾರೆ ಮಣ್ಣು ತೊಗೊಂಡು ಬಂದ. ಬಂದ ಮನೆಗೆ ಬಂದು ಹೆಂಡತಿಗೆ ಹೇಳಕತ್ತಿದ್ದ. ಇಲ್ಲಿ ಏನಾಗಿತ್ತು, ಇವರು ತಮ್ಮನ ಮನೆ ಈಚೆಗಡೆ ಒಂದೇ ಗ್ವಾಡಿ ನಡ್ಬರ್ಕ್, ಒಂದೇ ಗ್ವಾಡಿ ಅಡ್ಡ ನಡ್ಬರ್ಕಿಂದ ಕಿಡಿಕಿತ್ತು. ಇವ ಏನು ಮಾಡಕತ್ತಾನ, ಇಲ್ಲ ಇವತ್ತು ನಮ್ಮ ಮಣ್ಣು ತರಕ್ಕೆ ಹೋದಲ್ಲಿ ದೊಡ್ಡ ಬಂಗಾರ ಹಂಡೆ ಇತ್ತು, ಅದು ತೊಗೊಂಡು ನಾ ಏನು ಮಾಡ್ಲಿ ತಿಳ್ಕೊಂಡು ಅಲ್ಲೇ ಮುಚ್ಚಿಟ್ಟು ಬಂದೆ ಅಂತಂದ್ಕೊಳ್ಳೋಣ. ಐ ಚಲೋ ಮಾಡಿರಿ, ಅದು ತಂದಿದ್ರೆ ಮನಸ್ಸು ಸರಿ ಇರಂಗಿಲ್ಲ, ಅದಕ್ಕಂದ್ರೆ ನೀವು ಚಲೋ ಮಾಡಿರಿ ತಿಳ್ಕೊಂಡು ಹೆಂಡ್ತಿನ ಒಂದ್ಲು. ಇದು ಎಲ್ಲ ಮಗ್ಗಲ್ದಾಗ ಇದ್ದಾಗ ನೆಗಣಿ ಕೇಳ್ಯಾಳ, ಮಗ್ಗದ ನೆಗಣಿ ಕೇಳ್ಯಾಳ್ರಿ. ಕೇಳಿ ಈಕೇನಂದ್ಲು, ಯವ್ವ ಎಟ್ಟು ಹುಚ್ಚವ ಯವ್ವ ಯುವಕರು ಬಾಯ ಮಣ್ಣು, ಎಷ್ಟು ಹುಚ್ಚದ ಯವ್ವ ಇದು. ಗಂಡ ಕರ್ಲ್ರಿ ಬಾಯಿಲೆ, ಅವ ನಿಮ್ಮ ಅಣ್ಣ ಮಣ್ಣು ತರ್ಲಕ್ಕೆ ಹೋದ್ರೆ ಮಂಗನ ಹಣ್ಣೆ ಅಂತ ಅಲ್ಲೇ ಮುಚ್ಚಿಟ್ಟು ಬಂದತ್ತ, ಅದು ಹುಚ್ಚದ ನೀವು ಹೋಯ್ತು ಬಾ. ಎಲ್ಲಿ ತಂದ ನಿಂತಲ್ಲಿ ಅದು ಹಂಗೆ ಹಂಗೆ ಗುದ್ಲಿ ಟಿಕಾವ ತೊಗೊಂಡು ಹೋದ. ಹೋಗಿ ಮಣ್ಣು ಕೆದರುದ್ರಾಗ ಏನ್ರಿ ಅವನಿಗೆ ಸಿಕ್ತೆ ಬಂಗಾರ ಹಂಡೆ. ಯಾವಾಗಿಂದ ಬಂಗಾರ ಹಂಡೆ ಸಿಕ್ತು, ಮನೆಗೆ ತಲೆ ಮ್ಯಾಗಿಂದ ಇಟ್ಕೊಂಡು ಬಂದ. ಇವ ತರುತ್ತನ ಬಂಗಾರದೇ ಆಗಿತ್ತು. ಇದು ಹೆಂಡತಿಗೆ ದೊಡ್ಡ ಖುಷಿ, ಆರತಿ ಮಾಡಿ ಬಂಗಾರ ಬಂಗಾರ ಸಿಕ್ಕಾಗ ಯಾರಿಗೆ ಖುಷಿ ಆಗಲ್ಲ. ಯಾರದ್ರೆ ಒಂದು ನೂರು ರೂಪಾಯಿ ಶಂಬರ್ ರೂಪಾಯಿ ಇಲ್ಲಿ ಬಿದ್ದಿತ್ತು ಅಂದ್ರೆ ಅದ್ರ ಮ್ಯಾಲೆ ಮೊದಲು ಮೆಟ್ಟಗಾಲು ಇಡ್ತೀವಿ. ಎಟ್ಟು ಮೊಳಕಾಲು ತುರ್ಸೋಣ ಮಾಡಿ ತೊಡಿ ತುರ್ಸೋಣ ಮಾಡಿ ಶಂಬರ್ ರೂಪಾಯಿ ಇಟ್ಕೊಂಡು ಲ ಲ ಲ ಲ ಲ ದೊಡ್ಡ ಖುಷಿ. ಪದ ಹಾಡೇ ಹಾಡ್ತಾರೆ, ಏನು ಗವಾಯಿಗಳಿಗಿಂತ ಹೆಚ್ಚಿಗೆ ಹಾಂ ಹಾಡ್ತಾರೆ. ಬರೀ ಶಂಬರ್ ರೂಪಾಯಿ ಸಿಕ್ಕರೆ ಇಟ್ಟು ಖುಷಿ ಹಾಕದ ನೋಡಿಲ್ಲ. ಒಬ್ಬರು ಮಾಡ್ತಿರ್ತಾರೆ ನೋಡಲ್ಲ, ಅಗದಿ ಶಂಬರ್ ರೂಪಾಯಿ ಇಟ್ಕೊಂಡು ಲ ಲ ಲ ಲ ಲ ಅದು ಹು ಅದು ಕಳ್ಕೊಂಡಿದ್ದು ಅಲ್ಲೇ ಹುಡುಕ್ತಿರ್ತದ. ಯಾಕೆ ಏನು ಹುಡುಕ್ಲಾಗತ್ತಿ ಶಂಬರ್ ರೂಪಾಯಿ ಕೊಡೋದು ಹಣ ಅಂತ ಎಲ್ಲರೂ ಬಿದ್ದಿರ್ಬೇಕು ನೋಡಿ ಲ ಲ ಲ ಲ ಹಂಗೆ ಮನೆಗೆ ಬರ್ತಾನ, ಪದ ಹಾಡ್ಕೋತ ಮನೆಗೆ ಬರ್ತಾನ. ಅದು ಕೂತಿರ್ತದ ಮನ್ಯಾಗ ಇದಿ, ಅದೇನು ಪುರಾಣ ಗೊತ್ತಿಲ್ಲ ಪ್ರವಚನ ಗೊತ್ತಿಲ್ಲ, ಅದು ಧಾರಾವಾಹಿ ಕಣ್ಣು ತೆಗೆದು ಹೆಂಗಿಸಿ ಸೆಡ್ದು ಕೂತಿದ್ಲಕ್ಕಿ. ಇವ ಪದ ಹಾಡ್ಕೋತ ಮನೆಗೆ ಹೋದ, ಅಗದಿ ಖುಷಿಯಾಗ. ಅಯ್ಯ ಯಾಕ್ರಿ ಎಟ್ಟು ನಕ್ಕೋತೊಂಟ್ರಿಲ್ಲ ಅಂಥದ್ದೇನು ಹೇಳ್ಯಾರ ಅಪ್ಪೋರು ಅನ್ಲಕ್ಕಿ. ಏ ಸ್ವಾಮಿ ಪುರಾಣ ಯಾವ ಕೇಳ್ಯಾನ, ಶಂಬರ್ ರೂಪಾಯಿ ಸಿಕ್ಕಾವ ನನಗೆ, ಶಂಬರ್ ರೂಪಾಯಿ ಸಿಕ್ಕಾವ. ಆಕಿ ಅಯ್ಯ ಪಾಪ ಯಾರು ಕಳ್ಕೊಂಡ್ರು ಕೊಟ್ಟು ಬರೀ ತನ್ಬೇಕಿಲ್ಲ. ಅಯ್ಯೋ ಅವ್ನು ತರಿ ನಮ್ಮ ಮೂಗನೇ ಬುಗುಡಿ ಮಾಡಿಸ್ಕೊತೀನಿ ತಾಕಿ. ಬರೀ ಶಂಬರ್ ರೂಪಾಯಿ ಸಿಕ್ಕರೆ ಇಟ್ಟ ಕತಿ ಅದ, ಹೌದಿಲ್ಲ? ಏನು ಅಪ್ಪಿ ತಪ್ಪಿ ಬಂಗಾರ ಹಂಡೆ ಸಿಕ್ಕರೆ ಖುಷಿ ಆಗಲ್ರಿ, ಯಾರಿಗೆ ಖುಷಿ ಆಗಂಗಿಲ್ಲ. ಪಾಪಿಗೆ ಏನು ಮಾಡಿದ್ಲು, ಆರತಿ ಗಿರ್ತಿ ಮಾಡಿ ಒಳಗೆ ಒಯ್ದು ನಾ ತೆಗೆದು ನೋಡ್ತೀನಿ ತೆಕ್ಕಿ. ಬ್ಯಾಡ, ಎಲ್ಲರೂ ಮಕ್ಕೊಂಡು ಬಳಕ ರಾತ್ರಿ ತೆಗ ನಾ ತೆಗಿತೀನಿ ನಾ ಮೊದಲು ಬ್ಯಾಡ ಅಂತ ಗಂಡ ಇಲ್ಲಿ ನಾ ತೆಗೆದು ನೋಡ್ತೀನಿ ತಿಕ್ಕೊಂಡು ಮ್ಯಾಲ ಮುಚ್ಚಿ ತೆಗೆದು ತೆಗಿಯೋದ್ರಾಗ ಬಂಗಾರ ಇದ್ದಿದ್ದಿಲ್ಲ, ಇಂತಿಂತ ಕರಿ ಚೇಳ, ಅದ್ರಾಗ ಕರಿ ಚೇಳವ. ಹೇಳ್ತೀನಿ ನಾನು ನಿಮಗ, ಒಂದು ಸವನು ಬೈಲಕತ್ಲ ಆ ಕಡೆ ಮಗ್ಗಲ ಮನ್ಯಾಗ ಬಾವಾಗ ಬಾವ ನೆಣತಿಗೆ ಇವ್ರು ಬಾಯ ಮಣ್ಣು ನಾವು ಕೇಳಿಸ್ಕೊಂಡು ಅದನ್ನು ತೊಗೊಂಡು ಬಂದು ಚೇಳ ಕಡಿಸ್ಕೊಳ್ಳೆ ತಗೊಂಡು ನಮಗೆ ಅಂದ ಮಾಡ್ಯಾವ. ನಾವ್ಯಾಕೆ ಕಡಿಸ್ಕೊಳ್ಳೋನು, ಅವ್ರಿಗೆ ಕಡಿಸ್ತೀವಿ ನಾವು ತಗೊಂಡು ಹಂಡೆ ಹೊತ್ಕೊಂಡು ಮಾಳಿ ಮ್ಯಾಗ ಹೋದ್ಲತ್. ಮಾಳಿ ಮ್ಯಾಗ ಹೋಗಿ ಅವ್ರ ಮನೆಗೆ ಹಾಕ್ಬೇಕಲ್ಲ ನೀವು ಚೇಳ. ಹೇಳ್ತೀನಿ ನನಗೆ, ಮಾಳಿ ಮ್ಯಾಗ ಹೋಗಿ ಬೆಳಕಿಣಿಗೆ ಐದು ಹಂಡೆ ತುಂಬ ಇರೋ ಚೇಳೆಲ್ಲ ಒಳಗೆ ಹಾಕಲ್ದು, ಬೆಳಕಿಣಿಗೆ ಹಾಕೋದು ದಾಡ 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 ಬೀಳಕತ್ತು. ಆಕಿ ಹಾಕಾಗಿಂದ ಚೇಳಾಗಿದ್ದು ಈಕಿನ ಮನ್ಯಾಗ ಬಿದ್ದು ಕೂಡಲೇ ಎಲ್ಲ ಬಂಗಾರದ ಆಭರಣಗಳಾಗದು. ಏನ್ರಿ ಭಗವಾನ್ ದೇನೇಕು ಸುರು ಕರ್ತಿ ಚಪ್ಪಡ್ ಪಾಡ್ ಕರ್ದೈತ ನೀವು ಅಲ್ಲಿ ಅಲ್ಲಿ ಅಂದ್ರೂ ಅದು ಮನೆತನಕ್ಕೆ ಬರ್ತದದು. ನಾವು ಅದ್ರ ಬೆನ್ನು ಹತ್ತಬಾರ್ದು, ಅದು ನಮ್ಮ ಬೆನ್ನಂದ ಹತ್ತಬೇಕು. ಸಂಪತ್ತಿನ ಬೆನ್ನು ನಾವು ಹತ್ತಿದ್ವಿ ತಿಳ್ಕೊಂಡ್ರೆ ನಾವು ದುಃಖ ದುಃಖಿಗಳಾಕ್ಕಿವಿ. ಏನ್ರಿ ನಮ್ಮ ಹಿಂದೆ ಸಂಪತ್ತು ಬೆನ್ನು ಹತ್ತುವತ್ತಂದ್ರೆ ನಾವು ಸುಖಿ ಒಳಗಿಂದ ಇರ್ತೀವಿ. ಹಂಗ ಇಲ್ಲಿ ಪಾಪ ತಮ್ಮ ನೇಗಿಲಿ ಹೊಡ್ಯಾಕತ್ತೇನ ಏನ್ರಿ, ನೇಗಿಲಿ ಹೊಡಿಲಕತ್ತನಲ್ಲ, ಅದನ್ನ ಸ್ವಲ್ಪ ಮಣ್ಣು ತೆಗೆದು ನೋಡ್ದ ಬಂಗಾರ ಹಂಡೆ ಸಿಕ್ತು. ನೋಡ್ತಾನೆ ಎಲ್ಲ ತೆಗೆದು ಬಂಗಾರ.
ಭಾಳ ಖುಷಿ ಆಗಿಬಿಡ್ತು. ಯಾವಾಗಿಂದ ಖುಷಿಯಾಗಿ ಅವ ಅಣ್ಣ ಕಣಿಕೆ ಬಣಿ ಮೇಲೆ ಮುಳ್ಳು ಹಚ್ತಿಂದಲ್ಲ, ಅಣ್ಣ ಅಣ್ಣ ಇಲ್ಲಿ ಬಾಯಲ್ಲಿ ಎತ್ತಿಕೊಂಡಂದ, ಯಾಕೋ ಬಿಸಿಲಾಗ್ಯದ, ಇನ್ನು ಅವು ಬುತ್ತಿನೂ ತಂದಿಲ್ಲ, ನಾ ಇಟ್ಟು ಮುಳ್ಳು ಹಚ್ತೀನಿ, ನೀನು ನೇಗಿಲು ಹೊಡಿ. ಇಲ್ಲ ಇಲ್ಲ ನೀ ಬಂದರೆ ಬಾ, ನೀ ಬಂದರೆ ಬಾ ಅಂತಂದು ಕೂಡ ಏನ್ರೆ ಹಾವರ ಏನ್ರೆ ಇದ್ದಿರ್ಬೇಕಂತ ತಿಳ್ಕೊಂಡಂದು ಅದೇನು ಕೈಯಾಗ ಕೊಡ್ಲಿತ್ತಲ್ಲ ಕೊಡ್ಲಿ ತೊಗೊಂಡು ಬಂದ. ಬಂದು ನೋಡ್ದ, ಅಣ್ಣ ಇಲ್ಲಿ ನೋಡಿಲ್ಲ ತಿಳ್ಕೊಂಡಂದ. ಭಾಳ ಖುಷಿ ಆಗಿಬಿಡ್ತು ಅಣ್ಣಗೆ. ಎಂದೂ ಒಂದು ಗುಂಜಿ ಬಂಗಾರ ನೋಡ್ಲಾರ್ದು ಹುಡುಗರು ಇವು. ಏನ್ರಿ ಏನು ದುಡ್ದಾವ ದುಡ್ದಾವ ಹೊಲ ತೊಗೊಂಡಾವ, ಹೊಲಕ್ಕೆಂದ ಹಾಕ್ಯಾವ, ಒಂದು ಗುಂಜಿ ಬಂಗಾರ ನೋಡದೆ ಇರ್ತಕ್ಕಂಥವ್ರು ಇವತ್ತು ಹಂಡೆ ತುಂಬ ಬಂಗಾರ ಸಿಕ್ಕಿಬಿಟ್ಟದಲ್ಲ, ದೊಡ್ಡ ಖುಷಿ ಆಗಿಬಿಡ್ತು ಅಣ್ಣಗ ತಮ್ಮಗ. ಯಾವಾಗ ಅಣ್ಣ ಏನಂದ ನೋಡು, ಇದನ್ನು ಈಗ ಒಯ್ಯೋದು ಬೇಡ, ಎಲ್ಲರೂ ಮಲ್ಕೊಂಡು ಬಳಕ ಆ ಒಯ್ಯನು ಯಾರಿಗಾರು ಗೊತ್ತಾಯ್ತು ಅಂತಂದ್ರೆ ಸರ್ಕಾರಕ್ಕೆ ತಿಳಿಸೋರು ಅಂತಂದ್ರೆ ನಮಗೆ ಸಿಕ್ಕಿದ ಸಂಪತ್ತೆಲ್ಲ ಸರ್ಕಾರಕ್ಕಿಂದ ಹೋಗ್ತದ, ಅದಕ್ಕೆ ಇದಕ್ಕಿಲ್ಲೇ ಮುಚ್ಚಿಡೋನು, ರಾತ್ರಿಗೆ ಒಂದು ಒಯ್ಯನ ತಿಕ್ಕೊಂಡೊಂದು ಹೇಳ್ದ. ಆಯ್ತು ತಿಕ್ಕೊಂಡೊಂದು ಈ ಕಡೆ ಮಣ್ಣು ಮುಚ್ಚಿ ತಮ್ಮ ನೇಗಿಲು ಹೊಡ್ಯಕತ್ತ, ಅಣ್ಣ ಕಣಕಿ ಬಣಿ ಮೇಲೆ ಮುಳ್ಳು ಹಚ್ಚಕತ್ತ. ಯಾವಾಗಿಂದ ಹನ್ನೊಂದು ಹನ್ನೊಂದುವರೆ ಆಗಿತ್ತು, ತಮ್ಮಗಿಂದ ಹಸಿವೆ ಆಗಿತ್ತು, ನ್ಯಾಯರಿ ಮಾಡಿದ್ದಿಲ್ಲ. ಯಾವಾಗಿಂದ ತಮ್ಮಗಿಂದ ಹಸಿವಾಯ್ತು, ಅವ ಅಣ್ಣನ ಬಳಿ ಬಂದ, ಎತ್ಕೊಂಡು ಅಲ್ಲೇ ಬಿಟ್ಟ, ಎತ್ಗಳು ಕೊಳ್ಳ ಹರಿಲಿಲ್ಲ, ನಗತ್ತೆ ಬಿಚ್ಚಲಿಲ್ಲ, ಹಾಗೆ ಹೆಗಲ ಮ್ಯಾಗಿಂದ ನಗ ಇಟ್ಟೆ ಅಣ್ಣನ ಬಳಿ ಬಂದ. ಬಂದಂದ ಅಣ್ಣಗಂದ, ಅಣ್ಣ ಯಾಕೋ ನನಗೆ ಹೊಟ್ಟೆ ಹಸ್ತದಪ್ಪ, ಮುಂಜಾನೆದು ಒಂದು ರೊಟ್ಟಿ ಉಳ್ದದಲ್ಲ ಅದನ್ನು ಊಟ ಮಾಡ್ತೀನಿ, ಮತ್ತು ಅವು ಬುತ್ತಿ ತಂದ ಬಳಕ ಮತ್ತಿಬ್ಬರು ಕೂಡಿ ಊಟ ಮಾಡೋಣ ಅಂದ. ಅವ ಅಣ್ಣ ಬೆದರ್ಸ್ದ, ಅದನ್ನು ನನಗೆ ಕೇಳ್ತಾರ, ಹೋಗಿ ಊಟ ಮಾಡು ಹೋಗು ಅಂದ. ಪಾಪ ಅದು ಬುತ್ತಿ ಕಟ್ಟಿದ್ ನೋಡ್ರಿ, ಹೊಲಕ್ಕೆ ಬುತ್ತಿ ಒಯ್ದಿದ್ದೇವತ್ತಂದ್ರೆ ಸೇಮ್ ಗಂಗಾಳದಂಗೆ ಆಗಿರ್ತಾವ ರೊಟ್ಟಿ. ಏನ್ರಿ ಬಿಸಿಲಿಗೆ ಗಾಳಿಗೆ ಅಂದ ಕಟ್ಟಿಯಾಗಿ ಸೇಮ್ ಗಂಗಾಳದಂಗೆ ಆಗಿರ್ತಾವ. ಅಲ್ಲೇ ಹೊಲದಾಗ ಒಂದು ಲೈಟ್ ಕಂಬ ಹಿಂಗೆ, ಆ ಲೈಟ್ ಕಂಬದ ನೆಳ್ಳಿಗೆ ಆ ಕಡೆ ನೆಳ್ಳಿ ಇರ್ತದಲ್ಲ ಆ ಕಡೆ ತೊಗೊಂಡು ಅದೊಂದು ಕಟ್ಟಿ ರೊಟ್ಟಿ ತೊಗೊಂಡು ಒಂದು ಈಟ್ ಶೇಂಗಾದ ಹಿಂಡಿ ಇತ್ತು, ಅದ್ರಾಗ ಒಂದು ಹನಿ ನೀರು ಹಾಕ್ಕೊಂಡ, ನೀರು ಹಾಕ್ಕೊಂಡಂದ ಉಣ್ಣಾಕತ್ತ. ಯಾವಾಗಿಂದ ಈ ಕಡೆ ನಾವು ರೊಟ್ಟಿ ಉಣ್ಣಾಕತ್ತೇನ, ಇವ ಅಣ್ಣನ ಕಣಿಕೆ ಬಣಿ ಮೇಲೆ ಮುಳ್ಳು ಹಸ್ತೀನಲ್ಲ, ಅಣ್ಣನ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಓಡ್ತು. ನೋಡ್ರಿ ಸಂಪತ್ತು ಹೆಂಗದಂತ ನಿಮಗೆ ಹೇಳ್ತೇನ. ಒಂದು ವೇಳೆ ನನ್ನ ತಮ್ಮ ಬದುಕಿದ್ನು ಅಂತ ತಿಳ್ಕೊಂಡ್ರ ಈ ಬಂಗಾರ ತುಂಬಿರ್ತಕ್ಕಂಥ ಹಂಡ್ಯದೊಳಗ ನನ್ನ ತಮ್ಮಗನು ಕೂಡ ಅರ್ಧ ಪಾಲ ಕೊಡ್ಬೇಕಾಕದಲ್ಲ, ಏನಾರು ಮಾಡ್ಬೇಕು ನನ್ನ ತಮ್ಮ ಕಲಸ್ ಮಾಡ್ಬೇಕು ಅಂದ. ಏನ್ರಿ ಏನಾರು ಮಾಡ್ಬೇಕು ನನ್ನ ತಮ್ಮ ಕಲಸ್ ಮಾಡ್ಬೇಕು. ಒಂದೇ ಜೀವ ಒಂದೇ ದೇಹ ಇದ್ದಂಗೆ ಅಂದ ಇದ್ದಿರ್ತಕ್ಕಂಥ ಅಣ್ಣ ತಮ್ಮರು ಆ ಸಂಪತ್ತಿನ ಕಾಲಾಗಿ ಇವನು ಬಲ್ಲಿ ಕೆಟ್ಟ ಮನಸ್ಸು ಹೊಡ್ತು. ಈ ಬಂಗಾರ ಇವನಿಗೆ ಕೊಡಬಾರ್ದಾಗಿತ್ತು ಅಂತಂದ್ರೆ ಏನಾರು ಮಾಡ್ಬೇಕು, ನನ್ನ ತಮ್ಮಗೆ ಕಲಸ್ ಮಾಡ್ಬೇಕಂತ ತಿಳ್ಕೊಂಡು ಕೈಯಾಗಿಂದ ಕೊಡ್ಲಿ ಹಿಡ್ಕೊಂಡು ಬಂದ, ಅವ ಏನು ಲೈಟ್ ಕಂಬಕ್ಕೆ ಕೂತಿಂದಲ್ಲ ಅದೇ ಲೈಟ್ ಕಂಬಕ್ಕಿಂದ ಕೊಡ್ಲಿ ಮಸಿಲಕತ್ತ. ಇದು ಯಾವುದು ಕೂಡ ಗೊತ್ತಿಲ್ಲ ತಮ್ಮಗ, ತನ್ನ ಪಾಡಿ ತಾನು ಸುಮ್ಮ ಊಟ ಮಾಡಕತ್ಯಾನ. ಬಂದು ಕೊಡ್ಲಿ ಮಸದ ತಮ್ಮ ಕೇಳ್ದ, ಯಾಕಣ್ಣ ಕೊಡ್ಲಿ ಮಸ್ಯಾಕತ್ತಿಲ್ಲ? ಇಲ್ಲಪ್ಪ, ಮತ್ತು ಮುಳ್ಳು ಕ ಕಂಟಿ ಕಟ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಕೊಡ್ಲಿ ಮಂಡಾಗಿದ ಮಸ್ಯಾಕತ್ತೀನಿ. ಯಾವುದು ಕೂಡ ಅರಿವೇ ಇರದೆ ಇರ್ತಕ್ಕಂಥ ತಮ್ಮ, ಯಾವುದು ಕೂಡ ಕೆಟ್ಟದನ್ನ ವಿಚಾರ ಮಾಡದೆ ಇರ್ತಕ್ಕಂಥ ತಮ್ಮ ತನ್ನ ಪಾಡಿಗೆ ತಗೊಂಡ ಕಟ್ಟಿ ರೊಟ್ಟಿ ಒಂದು ಕೈಯಾಗ ರೊಟ್ಟಿ ಹಿಡ್ಕೊಂಡನ, ಇನ್ನೊಂದು ಕೈಲಿಂದ ಹಿಂಗೆ ತುತ್ತು ಮಾಡಿ ಅಂದ್ರೆ ಊಟ ಮಾಡಕತ್ತಾನ. ಯಾವಾಗ ಹಿಂಗೆ ತಲೆ ತೆಳಕ ಮಾಡಿ ಊಟ ಮಾಡುವಂಥ ಪ್ರಸಂಗದೊಳಗೆ ಇವ ಅಣ್ಣ ಹಿಂಗೆ ಕೊಡ್ಲಿ ಮೇಲೆ ತಂದ ಒಂದೇ ಒಂದೇ ಏಟಂದ ತಮ್ಮನ ರುಂಡಿಗೆ ಅಂದ ಹೊಡೆದ, ರುಂಡು ಕತ್ತರಿಸಿ ಅಂದ ಕೆಳಗೆ ಬಿದ್ದು ಬಿಡುತ್ತೆ. ಕೈಯಾಗ ಹಿಡಿದಿದ್ದು ರೊಟ್ಟಿ ಹಂಗೆ ಅದ.
ಯಾವಾಗ ತಮ್ಮನ ರುಂಡ ಕತ್ತರಿಸಿದ ಕೆಳಗೆ ಬಿದ್ದು ಏನ್ರಿ ಅಣ್ಣನ ಮುಖ ನೋಡಿ ಒಂದು ಸವನ ಕಣ್ಣೀರಾಗ್ತದ, ದುಃಖ ಮಾಡ್ತದ. ಅಣ್ಣ, ನಾ ಏನು ತಪ್ಪಡೀನಿ, ಯಾಕೆ ನನ್ನ ಕೊಲೆ ಮಾಡ್ದಿ? ನಾನು ನಿನಗೇನು ದ್ರೋಹ ಬಗೆದಿದ್ದೆ? ನೀನು ಎಲ್ಲ ಬಂಗಾರ ಎಲ್ಲ ನನಗೆ ಬೇಕು ಹೊತ್ತುಕೊಂಡ ಕೇಳಿನೇನಣ್ಣ, ನನಗೆ ಯಾಕೆ ಕೊಲೆ ಮಾಡ್ದಿ, ನನಗೆ ಯಾಕೆ ಕೊಲೆ ಮಾಡ್ದಿ ಹೇಳು ಹೇಳತ್ತಿಕೊಂಡೊಂದು ತಮ್ಮನ ರುಂಡ ಒಂದು ಸವನ ಹಿಂಗೆ ನೆಲಕ್ಕೆ ಬಿದ್ದಂದು ಹೊಳ್ಳಾಡ್ಲಕತ್ತದ ಹೊಳ್ಳಾಡ್ಲಕತ್ತದ. ಕಟಕನಾಗಿರ್ತಕ್ಕಂಥ ಅಣ್ಣ ಎದುರಿಗೆ ನಿಂತ್ಕೊಂಡ ನೋಡಕತ್ಯಾನ, ನಾ ಏನು ತಪ್ಪು ಮಾಡೀನಿ, ಎಲ್ಲ ಬಂಗಾರ ಎಲ್ಲ ನನಗೆ ಬೇಕು ಹೊತ್ತುಕೊಂಡು ಕೇಳಿನೇನಣ್ಣ, ನಾನು ಏನು ತಪ್ಪು ಮಾಡಿದೆ, ನಾ ಏನು ಅಪರಾಧ ಮಾಡಿದೆ, ಯಾಕೆ ನನ್ನ ಕೊಲೆ ಮಾಡಿದೆ ಹೇಳು ಹೇಳತ್ತಿಕೊಂಡ ಹತ್ತು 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 ತಮ್ಮನ ರುಂಡ ಕಣ್ಣು ಮುಚ್ಚಿಬಿಡ್ತು. ಯಾವಾಗಂದ ತಮ್ಮನ ರುಂಡಂದ ಕಣ್ಣು ಮುಚ್ತೋ, ಹಿಂಗ ಒಂದು ಕೈಯಾಗಂದ ತಮ್ಮನ ತಲೆ ಹಿಡ್ದಾನ, ಇನ್ನೊಂದು ಕೈಯಾಗಂದ ತಮ್ಮನ ಕಾಲು ಹಿಡ್ಕೊಂಡು ದರ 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 ಎಳ್ಕೊಂತಂದ ಕಣಿಕೆ.